ವಿನಂತಿ ಮಾಡ್ಕೋತೀವಿ ಆಂಧ್ರ ಅದು ಆಲಮಟ್ಟಿ ಬಾಗಿನ ಅರ್ಪಣಕ್ಕೆ.
ಕಳೆದ 2 ದಿನ ಸರ 90 TMC ನೀರು ಅಷ್ಟಿಗೆ ಇತ್ತು, ಉಳಿದು ಬಂದ ನೀರೆಲ್ಲನೂ ಹೊರಗಡೆ ಬಿಡ್ತಾ ಇದ್ದಾರೆ.
ಎಲ್ಲ ಕೆನಲ್ಸ್ ಬಿಡೋಕೆ ಇದು ಮಾಡಿದಾರಲ್ಲ, ಎಲ್ಲ ಕಡೆ ನೀರು ಬಿಡಿ ಅಂತ ಹೇಳಿ ಈಗ ಕೆನಲ್ ನೆಟ್ವರ್ಕಿಗೂ ನೀರು ಬಿಡಿ ಅಂತ ಹೇಳಿದೀವಲ್ಲ.
ಸ್ಟೋರ್
ಈಗ ಮೊನ್ನೆ ICC meeting ಆಯಿತು, ತಿಮ್ಮಪ್ಪರು ಹೇಳಿದಾರೆ ಎಲ್ಲ ಕಡೆ ಬಿಡಿ ಅಂತ ಹೇಳಿದಾರೆ. Thank you, ಸಾಕು ಬಿಡ್ರಿ ನಾ ನೋಡಿ.
ಮತ್ತೆ 2000
ನಿನ್ನೆ ಟಿವಿಯಲ್ಲಿ ನ್ಯೂಸ್ 18ನಲ್ಲಿ ಬಂತು, ಹಿಂದೆ ಒಂದು ಕಡೆ ಪೇಪರಲ್ಲೂ ಬಂದಿತ್ತು. ಅದು 2012ರಲ್ಲಿ ಪರಿಹಾರ ಕೊಟ್ಟಿದ್ದಾರೆ. 2022ರಲ್ಲಿ ಹಿಂದಿನ BJP ಸರ್ಕಾರದಲ್ಲಿ, ನಮ್ಮ ಕಾಲ ಅಲ್ಲ, ಸುವರ್ಣದಾಗೂ ಬಂದಿತ್ತು ಅದು, ಸುವರ್ಣ TV, news 18. ಅದು ಅಕ್ರಮ ಆಗಿದೆ. ಅಲ್ಲಿ ಯಾರೋ ಸಜ್ಜನರಂತೆ, ಸಜ್ಜನರು ಯಾರೋ ಒಬ್ಬ ಅದು SLO ಅವನು ಮೇಲೆ ಲೋಕಾಯುಕ್ತ ಕೇಸಾಗಿ ಇನ್ನೂ ಜೈಲಿನಲ್ಲಿದ್ದಾನೆ. ಸೊ ಅದ್ರ ಮೇಲೆ ಆ್ಯಕ್ಷನ್ ಆಗಿದೆ. ಬಟ್ ಅದು BJP ಅವಧಿಯಲ್ಲಿ. ಈಗ ಹಾಕಿಬಿಟ್ರೆ ಏನು ಸದಾ ಎಲ್ಲ ಬಾಗಣ ನಮ್ದು ಅವಧಿದಾಗ. ನಾನು ಪಟ್ಟಣ ಮೊನ್ನೆ ನೋಡಿದೆ, ನೋಡಿದ ಇಮಿಡಿಯೇಟ್ಲಿ ಏನು ಮಾಡಿದಾಗ ಅದು BJP ಅವಧಿಯಲ್ಲಾಗಿರುವಂಥದ್ದು. ಅದಕ್ಕೆ ವಿರೋಧ ಪಕ್ಷ ನಾಯಕರು ಅಶೋಕ ರಾಜೀನಾಮೆ ಕೊಡಬೇಕು.
ಅಂದ್ರೆ ಒಬ್ಬೊಬ್ಬರಿಗೆ ಎರಡೆರಡು ಸರಿ ಪರಿಹಾರ ಕೊಟ್ಟು ಇದು ಮಾಡ್ತಾರೆ.
ಅದೇ ಆಗ್ತವೆ ಕೆಲವೊಂದು ಸಲ ದುರುದ್ದೇಶದಿಂದ ಆಗ್ತವೆ, ಕೆಲವೊಂದು ಸಲ ಇದು ದುರುದ್ದೇಶದಿಂದ ಆಗಿದೆ ಅದು. ಇನ್ನೊಂದು ಕಡೆ ಕೆಲವೊಂದು ಕಡೆ ಏನಾಗಿದ್ದಾವೆ, ನಾನು ಇನ್ನೊಂದು ಕೇಸನ್ನು ಗಮನಿಸ್ತಿದ್ದೆ. ನೀರಾವರಿಯವರು ಅದನ್ನು ಅಕ್ವೈರ್ ಮಾಡಿದ್ದಾರೆ ಭಾಳ ಹಿಂದೆ. ಅವರು ಅದನ್ನು ಇಂಡೀಕರಣ ಮಾಡಿಲ್ಲ, ತಮ್ಮ ಹೆಸರಿಗೆ ಅದನ್ನು ಆ ಸರ್ವೆ ನಂಬರ್ಸನ್ನು ಅದನ್ನು ಚೇಂಜ್ ಮಾಡ್ಕೊಂಡಿಲ್ಲ. ಲ್ಯಾಂಡ್ ಅಕ್ವಿಷನ್ಗೆ ಹೋದಾಗ ನಮಗೇನು ತೋರಿಸ್ತಿತ್ತು, ಆ ರೈತರ ಜಮೀನೇ ತೋರಿಸ್ತಾ ಇತ್ತು. ನಮ್ಮವರು ಅದನ್ನು ಅಕ್ವಿಷನ್ಗೆ ಹಾಕಿದ್ರು, ಹಾಕಿ ಅವ್ರು ಪೇಮೆಂಟು ಮಾಡಿದರು. ನನಗೆ ಗೊತ್ತಾಯಿತು ಇದು ಇವರಾಗಲೇ ನೀರಾವರಿ ಇದು ಆಗಿದೆ ಅಂತೇಳಿ. ನಿರ್ಲಕ್ಷ್ಯ ಆಗಿದೆ ಅದು ನೀರಾವರಿ ಇಲಾಖೆದವ್ರದ್ದು ಅಂತ. ಇವನೇನು ಮಾಡ್ತಾನೆ, ಅವ್ರ ಜಾಗದಾಗ ನೀವಿದ್ರು ಅದೇ ಮಾಡ್ತಿದ್ವಿ. ಮುಂದಕ್ಕೆ ಗೊತ್ತಾದ್ಮೇಲೆ ಅದನ್ನು ರಿಕವರಿ ಮಾಡೋಕೆ ಹಚ್ಚಿದ್ವಿ. ಇಂಥ ಕೇಸ್ಗಳು ಇದ್ದಾವೆ.
ಅದು ತನಿಖೆ ಆಗ್ತಿರೋದ್ರಿಂದ ಹಿಂದಿನ
ಮಾಡ್ತಾ ಇದ್ದಾರೆ, ತನಿಖೆ ನಡೆದಿದೆ. ಈಗ ಆಲ್ರೆಡಿ ಈ ಸ್ಟಿಲ್ ಇನ್ ಜೈಲ್. ಅವನು ಸಜ್ಜನರು ಈಗೂ ಜೈಲ್ನಲ್ಲಿದ್ದಾನೆ.
ಅಂದ್ರೆ ಹಿಂದಿನ ಸಚಿವರ ಅವ್ರಿಗೂ ಬರ್ಬೋದಾ ಅಂತ.
ಇನ್ನು ಹಿಂದಿನ ಸಚಿವರು ಏನಿಗೆ ಮಾಜಿ ಶಾಸಕರಾಗಿ ರಾಜೀನಾಮೆ ಕೊಡಿಸ್ತಾರೆ?
ಅಲ್ಲ ಸರ್, ತನಿಖೆ ಇರೋದ್ರಿಂದ ತನಿಖೆ ಇರೋದು.
ಎದಕ್ಕೆ ರಾಜೀನಾಮೆ ಕೊಡಿಸ್ತೀರಿ? ತನಿಖೆ ನಡೆದಿದ್ದಲ್ಲ, ತನಿಖೆ ನಡೆದಿಲ್ಲ, ಅವ್ನು ಜೈಲ್ನಾಗ ಹಾಕಿದ್ದಾರೆ.
ಸರ್, ಆಲ್ಮಟ್ಟಿ ಬಾಗಿನ ಅರ್ಪಿಸಕ್ಕೆ CM ಅವರು ಮಾತಾಡ್ತಾರೆ. ಅಶೋಕ್ ಅವರು ಅನಾಯಕರಾಗ್ತಾರೆ.
ಯತ್ನಾಳ್ ಅವರು ಈಗ ನಾವು ಏನ್ರಿ ಅದು ಅಶೋಕ್ ಅವರು ಅಫಿಷಿಯಲ್ ವಿರೋಧ ಪಕ್ಷ ನಾಯಕರು, ಅನ್ಅಫಿಷಿಯಲ್ ಆಗಿ BJPಯ ವಿರೋಧ ಪಕ್ಷ ನಾಯಕರು ಇವರು.
ಅದು ನಿಮಗೆ ಅನುಕೂಲ ಸರ್.
ಯಾರು ಯತ್ನಾಳ್ ಮತ್ತು ಅವರೇ ಹೇಳಿದಾರಲ್ಲ, ಮುಖ್ಯಮಂತ್ರಿಗಳು ನಿನ್ನೆ ಕೊಟ್ಟೆ ತೋರಿಸಿದ್ದಾರೆ, ಯತ್ನಾಳ್ ಅವರು ಆರೋಪ ಮಾಡಿದ್ದಾರೆ ಅಂತ ಹೇಳಿ. ಅವರೇ, ನಾವು ಹೇಳೋದಲ್ಲ, ಯತ್ನಾಳ್ ಅವರು ಹೇಳಿದರೆ ಕೊರೋನಾದಾಗ ಇವರು ತಿಂದು ತೆಗಿದಾರೆ ಅಂತ ಹೇಳಿದಾರೆ. ಇಷ್ಟು ಸಾವಿರಾರು ಕೋಟಿ ವ್ಯವಹಾರ ಆಗಿದೆ ಅಂತ ಹೇಳಿದ್ದಾರೆ. ಆಮೇಲೆ ಅಷ್ಟೇ ಅಲ್ಲ, ಹಿಂದೆ ಹೇಳಿದ್ರು ವಿಜೇಂದ್ರ ಅವರು 10,000 ಮತ್ತು ಯಡಿಯೂರಪ್ಪ ಅವರು 10,000 ಕೋಟಿ ರೂಪಾಯಿಯಲ್ಲಿ
ಮಾಡಿ
ಮಾರಿಷಸ್ನಾಗ ಇಟ್ಟು ಬಂದಿದ್ದಾರೆ ಅಂತ ಹೇಳಿ ತನಿಖೆ ಆಗ್ಬೇಕಲ್ಲ ಅವಲ್ಲ.
ಅಲ್ಲ, ಕಾಂಗ್ರೆಸ್ ಸರ್ಕಾರ ತನಿಖೆ ಮಾಡಿಸುತ್ತಾ ಅಂತ ಸರ್?
ಹಾಂ, ಮತ್ತು ಯತ್ನಾಳ್ ಅವರು ಹೇಳಿದಾರೆ, ಸ್ವತಃ ಅವ್ರ ಪಕ್ಷದವ್ರು ಹೇಳಿದಾರೆ 10,000 ಕೋಟಿ ಮಾರಿಷಸ್ನಾಗ ಒಯ್ದಿಟ್ಟಿದ್ದಾರೆ ಅಂತ.
ಕಾಂಗ್ರೆಸ್
ಯತ್ನಾಳ್ ಸುಳ್ಳು ಹೇಳ್ತಾರ? ನಮ್ಮ ಜಿಲ್ಲೆಯವರಪ್ಪ, ಮತ್ತು ಸುಳ್ಳು ಹೇಳಲಿಕ್ಕಿಲ್ಲ ಅಂತ ಅನಿಸ್ತದೆ ನನಗೆ.
ಅವ್ರ ಕಡೆ ಕೆಲವೊಂದು ದಾಖಲೆಗಳಿವೆ ಅಂತ ಹೇಳ್ತಾರೆ.
ಹಾಂ,
ದಾಖಲೆಗಳಿವೆ ಅಂತಿದ್ರು
ಕೊಡು ಯತ್ನಾಳ್ ಕಡೆ ಕೊಡಂತ ಹೇಳ್ರಿ, ಕೊಡಂತ ಹೇಳ್ರಿ, ಎನ್ಕ್ವೈರಿ ಮಾಡ್ತೀವಿ.
ಅಂತ ಹೇಳಿದ್ರು ಸರ್.
ಯತ್ನಾಳ್ ಅವ್ರ ದಾಖಲೆ ಕೊಟ್ಟರೆ ಅದನ್ನೂ ಎನ್ಕ್ವೈರಿ ಮಾಡ್ತೀವಿ. Thank you, ಧನ್ಯವಾದಗಳು, ಬಿಡ್ರಿ.
Sir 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 Hubballi
sir, ಗುಡ್ಡ ಕುಸಿತ ಪ್ರಕರಣ ಸರ್, ಮಳೆಯಾಗಿ ಗುಡ್ಡ ಕುಸಿತ.
ಹಾಂ ಹಾಂ, ಇದೆಲ್ಲವು
ಅಲ್ಲಿ ಕುಮಾರಸ್ವಾಮಿ ಅವರು ಇವತ್ತು ಭೇಟಿ ನೀಡಾಕತ್ತಾರೆ ಸರ್. ಅಂದ್ರೆ ಇಲ್ಲಿವರೆಗೆ ಮುಖ್ಯಮಂತ್ರಿ ಆಗಲಿ ಸಚಿವರು ಯಾರು ಭೇಟಿ, ಇದು ರಾಜಕೀಯವಾಗಿ ಅವರು ಮುಂದಾಗಿದ್ದಾರೆ ಅಂತ.
ಹಾಂ ನೋಡಿ, ಇವೆಲ್ಲವೂ ಕೂಡ ನೈಸರ್ಗಿಕ ವಿಕೋಪ ಎಲ್ಲ ಕಡೆನೇ ಆಗ್ತದೆ. ಈಗ ಸೆಷನ್ ನಡೆದಿದೆ, ಹೀಗಾಗಿ ಹೋಗಿರ್ಲಿಕ್ಕಿಲ್ಲ, ಹೋಗ್ತಾರೆ. ಇದನ್ನು ತೊಗೊಂಡೋಗಿ ರಾಜಕೀಯ ಮಾಡಿದ್ರೆ ಇನ್ನು ಕುಮಾರಸ್ವಾಮಿ ಅವರು ಎಲ್ಲ ಕಡೆ ಏನೋ ಅದು ಆದಾಗ ಹೋಗಿದ್ರಂತ, ಎಲ್ಲ ಕಡೆ ಮುಖ್ಯಮಂತ್ರಿ ಇದ್ದಾಗ ಅವರು ಮುಖ್ಯಮಂತ್ರಿ ಇದ್ದರು. ನಾನ್ ಇಶ್ಯೂಸನ್ನು ಒಯ್ದು ಇಶ್ಯೂ ಮಾಡಬೇಡಿ. ಭೂಕುಸಿತ ಆಗ್ತದೆ, ಮಳೆ ಭಾಳ ಆದಾಗ ಅದು ಭೂಕುಸಿತ ಆಗ್ತದೆ, ಎಲ್ಲ ಆಗ್ತದೆ. ಈಗ ಚರಾಡಿ ನಿಮ್ಮ ಏನು ರಸ್ತೆ ಇದೆಲ್ಲ ಸಂಪೂರ್ಣ ಬಂದಾಗಿದೆ, ಈಗ ಉಡುಪಿ ಕಟ್ ಆಫ್ ಆಗಿದೆ. ಇವೆಲ್ಲವೂ ಕೂಡ ಪ್ರಕೃತಿ ಮುಂದೆ ಯಾರು ನಾವು ನೀವು ಯಾರು ದೊಡ್ಡವರಲ್ಲ, ಹೋಗ್ತಾರೆ ಅಲ್ಲಿ ಸಂಬಂಧಿಸಿದ ಸಚಿವರು ಹೋಗ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಹೋಗ್ತಾರೆ, ಮಾಡ್ತಾರೆ. ಯಾಕೆ ಕುಮಾರಸ್ವಾಮಿ ಅವರು ಇಷ್ಟು ಆತುರದಾಗಿದ್ದಾರೆ ಗೊತ್ತಿಲ್ಲ.
ಬಿಜೆಪಿ ಶಾಸಕರು ಹೇಳ್ತಾರೆ ಸರ್, ಈಗ ಏನು ಅನಾಹುತಗಳಾಗ್ತಾ ಇದಾವೆ, ಈಗ ಪರಿಹಾರ ಕೊಡೋದಕ್ಕೂ ಕಾಂಗ್ರೆಸ್ ಹತ್ರ ದುಡ್ಡಿಲ್ಲ.
ಯಾವುದು
ಈಗೇನು ಅನಾಹುತಗಳಾಗ್ತಾ ಇದಾವೆ ಸರ್, ಪ್ರಕೃತಿ ವಿಕೋಪ.
ನೋಡಿ, ಈಗ ಅದು ತಪ್ಪು ಕಲ್ಪನೆ. ಈಗ ಅವ್ರು ಯಾರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಲ್ಲ, ಅವರು ಒಬ್ಬ ಆರೋಪಿ, ಅವರು ನಿರಪರಾಧಿ ಇರ್ಬೋದು, ನಾನು ಹೇಳೋಕ್ಕಾಗಲ್ಲ. ಅದೇನೇ ಅದು ತನಿಖೆ ನಂತರ ಗೊತ್ತಾಗ್ತದೆ. ಈಗ ಆರೋಪ ಮುಕ್ತ ಆಗುವವರೆಗೆ ಪರಿಹಾರ ಕೊಡಲಿಕ್ಕೆ ಬರ್ತದೆ ಹೆಂಗೆ ನೀವೇ ಹೇಳ್ಬಿಡಿ. ಅದು ಎನ್ಕ್ವೈರಿ ಕಂಪ್ಲೀಟ್ ಆದಮೇಲೆ ಅವ್ರು ನಿರಪರಾಧಿ ಇದ್ದರೆ ನಿಶ್ಚಿತವಾಗಿಯೂ ಕೂಡ ಅವ್ರಿಗೆ ಪರಿಹಾರ ಕೊಡ್ತೀವಿ.
ನಿನ್ನೆ 25 ಲಕ್ಷ CM ಕೊಟ್ಟಿದ್ದಾರೆ ಸರ್.
ಹಾಂ,
25 ಲಕ್ಷ ಕೊಟ್ಟಿದ್ದಾರೆ ಅವ್ರ ಮಕ್ಕಳ ಎಜುಕೇಷನ್ ಸಂಬಂಧಪಟ್ಟ.
ಕೊಟ್ಟರು, ಮತ್ತು ಅಷ್ಟಾದರೂ ಕೊಟ್ಟಿದ್ದಾರೆ. ಬಟ್ ಆ್ಯಕ್ಚುಲಿ ಕೊಟ್ಟಿದ್ದಾರೆ.
ಅನುಕೂಲ ಆಗಲಿ ಅಂತೇಳಿ ಕೊಟ್ಟಿದ್ದಾರೆ.
ಅದಿಷ್ಟಾದರೂ ಕೂಡ ನೀವು ಆ್ಯಕ್ಚುಲಿ ಒಂದು ರೀತಿ ನೋಡಿದರೆ ಅವರು ಪಾಪ ಪ್ರಾಮಾಣಿಕ ಇರ್ಬೋದು, ದಲಿತ ಕುಟುಂಬದಿಂದ ಬಂದಂಥವ್ರು, ಕಷ್ಟದಲ್ಲಿದ್ದಾರೆ, ಎಲ್ಲನೂ ಕೂಡ ಇದ್ದರೂ ಸಹ ನಾವು ಒಪ್ತೀವಿ. ಬಟ್ ಜನರಲಿ ಏನಾಗ್ತದೆ, in most of the cases enquiry ನಡೆದಾಗ ಅಫಿಷಿಯಲಿ ಅವ್ರು ಖುಲಾಸೆ ಆಗಬೇಕು, ಅವ್ರ ಪಾತ್ರ ಇಲ್ಲ ಅಂಥೇಳಿ. ಎಲ್ಲರೂ ಹೇಳ್ತಾರೆ ಭಾಳ ಒಬ್ಬ ಒಳ್ಳೆಯ ಅಧಿಕಾರಿ, ಅವ್ರ ಪಾತ್ರ ಇಲ್ಲ, ಅವ್ರಿಗೆ ಒತ್ತಾಯದ ಮೂಲಕ ಇದು ಮಾಡಿಸಿದ್ದಾರೆ, ಪಾಪ ಅವ್ರನ್ನ ಇದು ಮಾಡಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತೇಳಿ. ಸತ್ಯ ಇರ್ಬೋದು ಅದು.
ಎನ್ಕ್ವೈರಿದಲ್ಲಿ ತಿಳಿತದೆ ಮೋಶ ಸತ್ಯದೆ ಇದು ಅಂತೇಳಿ. ಅಂಥ ಸಂದರ್ಭದಲ್ಲಿ ಯೂಶಲಿ ಅದು ಇದು ಆಗುತ್ತನ ಪರಿಹಾರ ಯೂಶಲಿ ಕೊಡಲ್ಲ.
ಎಸ್.
ಸರ್, ಈಗ ಸದನದಲ್ಲಿ ವಿರೋಧ ಪಕ್ಷ ನಾಯಕ ಯಾರು ಅನ್ನುವಂಥ ಚರ್ಚೆ ಶುರು ಆಗ್ತಾ ಇದೆ. ಯಾಕಂದ್ರೆ ಯತ್ನಾಳ್ ಅವರು ಎಲ್ಲರೂ ಜನರಿಗೆ ಒಂದು ರೀತಿಯಲ್ಲಿ ಅವ್ರದಿಂದ ಪರಿಹಾರ.
ನೋಡಿ ಈಗ ಇದರಲ್ಲಿ ಸರ್ಕಾರದ ಯಾವುದೂ ಪಾತ್ರ ಇಲ್ಲ. ನಾವು ತತ್ಕ್ಷಣವೂ ಕೂಡ ಇವ್ರ ಮೇಲೆ, ನಾಗೇಂದ್ರ ಮೇಲೆ ಕೂಡ ಇವತ್ತಿನ ದಿವಸ ನೇರವಾಗಿ ಇವತ್ತಿನ ದಿವಸ ಇಲ್ಲ. ಓರಲ್ ಇನ್ಸ್ಟ್ರಕ್ಷನ್ಸ್ ಅಂತ ಹೇಳ್ತಾರೆ, ಅದು ತನಿಖೆ ನಡೆದಿದೆ. ಅವ್ರ ಪಾತ್ರ ಇದೇನೋ ಇಲ್ಲೋ ಅಂತ ಗೊತ್ತಾಗ್ತದೆ. ಓರಲ್ ಅಂತೇಳಿ ಯಾರು ಬೇಕಾದ್ರೂ ಹೇಳ್ಬೋದು. ಏನ್ರಿ ಓರಲ್ ಅಂತೇಳಿ ಆ್ಯಕ್ಚುಲಿ MDಗಳು ನನ್ನ ಪ್ರಕಾರ ನಾನು ನೋಡಿದ್ದೀನಿ, ನನ್ನ ಅಂಡರ್ನಾಗ ಒಂದು ನಾಲ್ಕೈದಾರು ಇದು ಬರ್ತವೆ. ನಿಗಮದಲ್ಲಿ ಓರಲ್ ಇನ್ಸ್ಟ್ರಕ್ಷನ್ ಅಲ್ಲ, ರಿಟರ್ನ್ ಇನ್ಸ್ಟ್ರಕ್ಷನ್ ಕೊಟ್ಟರು ಮಿನಿಸ್ಟರ್ ರಿಟರ್ನ್ ಇನ್ಸ್ಟ್ರಕ್ಷನ್ ಅಥವಾ ಚೇರ್ಮನ್ ಏನೋ ಯಾರು ಇರ್ತಾರಲ್ಲ, ಯಾರು ನಿಗಮ್ ಚೇರ್ಮನು, ಅವ್ರು ರಿಟರ್ನ್ ಓರಲ್ ಅಲ್ಲ ರಿಟರ್ನ್ ಇನ್ಸ್ಟ್ರಕ್ಷನ್ ಕೊಟ್ಟರು ಅದು ಕಾನೂನು ಬಾಹಿರ ಇದ್ರೆ ಅವ್ನು MD ಮಾಡಬಾರ್ದು. ಮುಖ್ಯ ಇದು ಪಾತ್ರ ಇಲ್ಲಿ MDದು ಬರ್ತದೆ. ಈ KSTL Karnataka soap ಏನು ಮೈಸೂರು ಇದು ಇದೆ, ಅಲ್ಲಿ ನಾವು ಏನಾದರೂ ಹೇಳಿದರೆ ಅವನು MD ನೋಡ್ತಾನೆ, ಅದು ಲೀಗಲ್ ಇದೆಯಪ್ಪ, ಇಲ್ಲಿಗೆ ಇದೆಯಾ, ಪ್ರಾವಿಷನ್ ಇದೆಯಾ, ಇದು ಮಾಡಿದ್ರೆ ಮಾಡ್ತಾರೆ. ಚೇರ್ಮನ್ ಹೇಳಿದ್ರು ಅದನ್ನು ನೋಡ್ಕೋತಾರೆ. MD ಪಾತ್ರ ಮಹತ್ವ. ತದನಂತರ ಬೋರ್ಡ್ ಬರ್ತದೆ. ಮತ್ತು ಇವೆಲ್ಲ ಇಟ್ಕೊಂಡು ಬೋರ್ಡ್ನಾಗ ಮಾಡಬೇಕಲ್ಲ, ವಿತೌಟ್ ಬೋರ್ಡ್ನಲ್ಲಿ ಹೆಂಗೆ ಮಾಡ್ತಾರೆ? ಹೀಗಾಗಿ ಇಂಥವೆಲ್ಲ ಇದ್ದಾವೆ. ಅವೆಲ್ಲ ಆರ್ಗ್ಯುಮೆಂಟ್ನಲ್ಲಿ ಅವ್ರದ್ದೆಲ್ಲ ಬರ್ತದೆ. ಬಂದು ನೋಡಿಕೊಂಡು ಯಾರು ಒಂದು ಹೇಳ್ತೇನೆ, ಯಾರು ನಮ್ಮ ಸರ್ಕಾರದ ಅವಧಿಯಲ್ಲಿ ಏನು ಮೂಡಾದಲ್ಲಂತೂ ಏನೂ ಇಲ್ಲೇ ಇಲ್ಲ. ಈಗ ಇದರಲ್ಲಿ ಅವ್ಯವಹಾರ ಆಗಿದ್ದು ಸತ್ಯ. ಅದು ಯಾರು ತಪ್ಪಿಸ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಆಗೇ ಆಗ್ತದೆ. ಅದ್ರ ಜೊತೆಗೆ ಏನು ಕೊರೋನಾ ಗಿರೋನಾ ಎಲ್ಲ ಇದಾವಲ್ಲ BJP ಅವಧಿಯಲ್ಲಿ, ಅವೆಲ್ಲವೂ ಕೂಡ ತನಿಖೆ ಆಗ್ತದೆ.
ಸರ್, ಯಾವ ಯಾವ SIT ಮೂಲಕ ತನಿಖೆ ಆಗ್ತದೆ ಸರ್?
ನೋಡೋಣಂತ ನಾವು ಅದಕ್ಕೆ ನೀವೇ ಅವರು BJPಯವರಷ್ಟು ಪ್ರಾಮಾಣಿಕರು, ಸತ್ಯ ಹರಿಶ್ಚಂದ್ರು ಎಲ್ಲ ಇದ್ದರೆ ಇವೆಲ್ಲನೂ ಎನ್ಕ್ವೈರಿಗೆ ಹಾಕಲಿ, CBI ED ಮಾಡಲಿ ಇವರೆಲ್ಲನೂ. ಅವಾಗ ಯಾರು ರಾಜೀನಾಮೆ ಕೊಟ್ರ? ಭವ್ಯ ಹಗರಣದ ಆಗದಾಗ ಆ ದೇವರ ಟಕ್ನದಾಗ ಯಾರು ಮುಖ್ಯಮಂತ್ರಿಗಳಿದ್ರು, ಕೊರೋನಾದಾಗ ಯಾರು ಮುಖ್ಯಮಂತ್ರಿಗಳಿದ್ರು, ಅವಾಗ ರಾಜೀನಾಮೆ ಕೊಟ್ರ? ಯಾರು ಸಚಿವರು ರಾಜೀನಾಮೆ ಕೊಟ್ರ? ತಮಗೊಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯ. ಅದರಲ್ಲಿ ನಾವು ತಪ್ಪಿಸ್ತ್ರನ್ನ ರಕ್ಷಣೆ ಮಾಡೋ ಪ್ರಶ್ನೆ ಬರೋಂಗಿಲ್ಲ. ತಪ್ಪಿಸ್ತ್ರದು ಯಾರೇ ಇರಲಿ, ವಾಲ್ಮೀಕಿ ನಿಗಮದಲ್ಲಿ ತಪ್ಪಿಸ್ತ ಯಾರೇ ಇರಲಿ, ಅವ್ರ ಮೇಲೆ ಶಿಕ್ಷೆ ಆಗ್ತದೆ.
ಇದು ಸೈಟನ್ನು ಮೋಸದಿಂದ CM ಕುಟುಂಬಕ್ಕೆ ಮಾರಾಟ ಮಾಡಿದ್ದಾರೆ ದೇವಾಜಿ ಅವರ.
ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ಒಂದು ಜುಡಿಷಿಯಲ್ ಕಮಿಷನ್ ನೇಮಿಸಿದ್ದಾರೆ. Thank you. ಧನ್ಯವಾದಗಳು.
ಸರ್, ಇನ್ನೊಂದು ಸರ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಿರೂರು ಗ್ರಾಮದಲ್ಲಿ
ಮಂತ್ರಿಗಳು ಸುದೀರ್ಘವಾಗಿ ಉತ್ತರ ಕೊಟ್ಟಿದ್ದಾರೆ.
ಮುಡಾದಲ್ಲಂತೂ ಏನೂ ಹಗರಣ ಆಗೇ ಇಲ್ಲ. ವಾಲ್ಮೀಕಿಯಲ್ಲಿ ಏನಾಗಿದೆ, ಅದು SIT ತನಿಖೆ ಮಾಡ್ತಾಯಿದೆ, ED ಮಾಡ್ತಾಯಿದೆ, CBI ಮಾಡ್ತಾಯಿದೆ. ಆಮೇಲೆ ಈಗಾಗಲೇ 186 ಕೋಟಿ ಇರುತ್ತಲ್ಲ ಅದು, ಅದರಲ್ಲಿ ಈಗಾಗಲೇ ಅದು ಅಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗಿತ್ತು. ಅದರಲ್ಲಿ ಅವ್ಯವಹಾರ ಆಗಿದ್ದು 89, ಅದರಲ್ಲಿ 5 ಕೋಟಿ ವಾಪಸ್ ಬಂದಿದೆ. ಈಗ ಮೊನ್ನೆ ಮತ್ತೆಲ್ಲ ರಿಕವರಿ ಮಾಡಿದಾಗ ಇದು ಸುಮಾರು ಮತ್ತೆ 36 ಕೋಟಿ ಬಂದಿದೆ. ಈಗ ಒಂದು 40 ಕೋಟಿ ಉಳಿದಿದೆ, ಅದನ್ನು ಕೂಡ ಒಬ್ಬರ ಬ್ಯಾಂಕ್ ಅಕೌಂಟನ್ನು ಫ್ರೀಸ್ ಮಾಡಿದ್ದಾರೆ. ಹೀಗಾಗಿ ರಿಕವರಿ ಅಂತೂ ಆಗೋದು ಬಹುತೇಕ ಖಚಿತ. ಎಲ್ಲವೂ ಹಣ ಸಂಪೂರ್ಣವಾಗಿ 100% ಹಣ ರಿಕವರಿ ಆಗುವಂಥ ಸಾಧ್ಯತೆಗಳು ಭಾಳ ಜಾಸ್ತಿ ಇದ್ದಾವೆ. ಇನ್ನು ಉಳಿದಿದ್ದು ಯಾರು ತಪ್ಪು ಮಾಡಿದಾರ ಏನು ಇದನ್ನೆಲ್ಲ ಮಾಡಲಿಕ್ಕೆ ಅದು ಒಂದು ಭಾಗ ಈ MD ಮತ್ತು ಏನೇ ಇವು ತಿರುಸು ಮಾಡಿದಾರ ಅವರು ಒಂದು ಭಾಗ. ಇನ್ನೊಂದು ಬ್ಯಾಂಕ್ನವರು ಕೂಡ ಭಾಳಷ್ಟು ಯೂನಿಯನ್ ಬ್ಯಾಂಕ್ ಏನು MG road ಇದೆ, ಅದನ್ನು ಕೂಡ ಈಗ ಯೂನಿಯನ್ ಬ್ಯಾಂಕ್ನವರು ಎನ್ಕ್ವೈರಿಗೆ ಹಾಕಿದ್ದಾರೆ, ಇವತ್ತು ಅದನ್ನು ಹಾಕಿದ್ದಾರೆ. ಅಲ್ಲಿನೂ ಕೂಡ ಬ್ಯಾಂಕ್ ಆಫೀಸರ್ಸ್ ಅದೇ ದಿವಸ ನೀವು ಕ್ರೆಡಿಟ್ ಆಗ್ತದೆ, ಅದೇ ದಿವಸ ನೀವು OD create ಮಾಡ್ತೀರಿ, ಅದೇ ದಿವಸ ಡಿಸ್ಬರ್ಸ್ಮೆಂಟ್ ಮಾಡ್ತೀರಿ. ಆ ಬ್ಯಾಂಕ್ ಅಧಿಕಾರಿಗಳು ಕೂಡ ತಪ್ಪಿದೆ ಅದರಲ್ಲಿ. ನಮ್ಮಂಥವ್ರು ನಾವು ಸಾಲ ಕೇಳಿದ್ರೆ ಒಂದು ತಿಂಗಳ ತನಕ ಕೊಡಲ್ಲ ಏನ್ರಿ. ಹೀಗಾಗಿ ಅಷ್ಟು ಅವರು ಕೂಡ ಭಾಗಿಯಾಗಿದ್ದಾರೆ. ಬ್ಯಾಂಕಿನ ಯೂನಿಯನ್ ಬ್ಯಾಂಕಿನ ಅಧಿಕಾರಿಗಳು ಅವರು ಕೇಂದ್ರ ಸರ್ಕಾರದ ವಿತ್ತ ಸಚಿವಾಲಯದ ಅಂಡರ್ನಾಗ ಬರ್ತಾರೆ, ಅವರು ಎಚ್ಚರಿಕೆ ವಹಿಸಬೇಕಾಗಿತ್ತು, ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ ಅಥವಾ ಅವರು ಭಾಗಿಯಾಗಿದ್ದಾರೆ. ಇದೆಲ್ಲ ತನಿಖೆ ಆಗಲಿ, ತನಿಖೆ ಆದಮೇಲೆ ಇದು ಮಾಡ್ತೀವಿ.
ಸರ್, ಮೂಡದಲ್ಲಿ
ಯಾರೇ ತಪ್ಪಿಸ್ತಿರೋ ಅವ್ರ ಮೇಲೆ ಶಿಕ್ಷೆ ಕೈಗೊಳ್ತೀವಿ. ಇದ್ರ ಜೊತೆಗೆ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಬೋವಿ ನಿಗಮದಲ್ಲಿ ಅಕ್ರಮ ಆಗಿದೆ, ಆಮೇಲೆ ದೇವರಾಜ ಟ್ರ್ಯಾಕ್ಟರ್ನಲ್ಲಿ ಅಕ್ರಮ ಆಗಿದೆ, ಇನ್ನೂ ಅನೇಕ APMCಯಲ್ಲಿ ಅಕ್ರಮ ಆಗಿದೆ.
21 BJP ಸರ್ಕಾರ.
21 ಇದನ್ನು ಕೊಟ್ಟಿದ್ದಾರೆ. ಅದ್ರಾಗ ಏನೋ ಒಂದು ಬಿಟ್ಟಿದ್ದಾರೆ, Karnataka soaps and detergents limited, Madala Virupakshappa ಅವ್ರದ್ದೊಂದು ಬಿಟ್ಟಿದ್ದಾರೆ, ಅದನ್ನು ಒಂದು ಸೇರಿಸಿ ಅಂತ ಹೇಳೋದು ನಾನು. ಹೀಗಾಗಿ BJP ಅವಧಿಯಲ್ಲೆಲ್ಲ ಏನೆಲ್ಲ ಆಗಿದ್ದಾವೆ ಅವೆಲ್ಲನೂ ಕೂಡ ಎನ್ಕ್ವೈರಿ ಆಗಲಿ. ಬರೀ ED ಕೇವಲ ಒಂದು ಕೇಸ್ ಮೇಲೆ ಆಗಬಾರ್ದು, ಎಲ್ಲರ ಮೇಲೆ ಆಗಲಿ. ED ಚಮಕಾರಿ, CBI, ಇವೆಲ್ಲ ಕೇಸ್ಗಳ ಮೇಲೆ CBI, ED ಎಲ್ಲ ಎನ್ಕ್ವೈರಿ ಆಗಲಿ. ನಾವು ಲಿಸ್ಟ್ ಕೊಡ್ತೀವಿ.
ಈ ಅವಧಿಯಲ್ಲಿ ಆಗ್ತಾವ ಸರ್ ಬಿಜೆಪಿ ಏನು ಬಿಜೆಪಿ ವಿರುದ್ಧ ಕೆಲವೊಂದಿಷ್ಟು ಆರೋಪಗಳದಾವ ಸರ್.
ಹಾಂ ಹಾಂ ಆಮೇಲೆ ಕರೋನಾ ಸಂದರ್ಭದಲ್ಲಿ ಏನಾಗಿದಾವು ಇದು ಎಲ್ಲ ಮಾಸ್ಕು ಗೀಸ್ಕು ಅನ್ರಿ ಅವೆಲ್ಲ ಆಗಿದಾವೆ.
ಬಿಜೆಪಿ ವಿರುದ್ಧ ಏನು ಆರೋಪಗಳದಾವ ಸರ್ ಏನು?
ಕರೋನಾ ಸಂದರ್ಭದಲ್ಲಿ ದೊಡ್ಡ ಹಗರಣ ಆಗ್ಯದ, ಎಲ್ಲ ಬರಲಿ ಹೊರಗಡೆ. ಮುಖ್ಯಮಂತ್ರಿಗಳು ಹೇಳಿದಾರೆ, ಲಿಸ್ಟ್ ಕೊಟ್ಟಿದ್ದಾರಲ್ಲ. ಅದು KSTL ಒಂದು ಬಿಟ್ಟಿದ್ದಾರೆ, ಅದನ್ನೊಂದು ಹೇಳ್ತೇನೆ ನಾನು. ಬಿಟ್ಟಿದ್ದಾರೆ, ನನಗೆ ಅದಕ್ಕೂ ಉಳಿದಿದೆ, ತಪ್ಪಿ ತಪ್ಪಿ ಕಣ್ ತಪ್ಪು ಉಳಿದಿದೆ, ಅದು ಅದನ್ನು ಒಂದು ಕೊಡ್ತೀವಿ.
ಸರ್, ಈಗ BJP ಸರ್ಕಾರದಲ್ಲೂ ಹಗರಣ ಆಯಿತು, ಕಾಂಗ್ರೆಸ್ನಲ್ಲೂ ಹಗರಣ ಆಯಿತು, ಇವ ಎರಡು.
ರಾಜ್ಯಕ್ಕೆ ಬಹಳಷ್ಟೆಲ್ಲ ಬೇಕಾಗಿದ್ದನ್ನು ಕೊಡ್ತಾರನ್ನೋದು ಕಷ್ಟ. ಯಾಕಂದರೆ ಹಳೆದೂ ಇವರು ನಮಗೆ ಬರ ಪರಿಹಾರ ಆಗಲಿ ಅಥವಾ ನಮ್ಮ GST ಆಗಲಿ, ನಮ್ಮ ಏನು ರಾಜ್ಯಕ್ಕೆ ಬರಬೇಕಾಗಿದ್ದ ಹಣನ ಕೊಟ್ಟಿಲ್ಲ. ಅದಾಗಿಯೂ ಕೂಡ ಹಾಗಂದು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಎಲ್ಲ ಇಲಾಖೆಯ ಸಚಿವರು ತಮ್ಮ ತಮ್ಮ ಇಲಾಖೆಯಲ್ಲಿ ಇವತ್ತೊಂದು ದಿವಸ ಏನೆಲ್ಲ ಬೇಕು ಅಂತ ಕೊಡ್ತಾರೆ. ನನ್ನ ಇಲಾಖೆಯಲ್ಲಿ ಕೂಡ ನಾನು ಇದು ಅಧಿವೇಶನ ಮುಗಿದ ಮೇಲೆ ನಾನು ಈಗಾಗಲೇ ಕೇಂದ್ರ ಸಚಿವರು ಕುಮಾರಸ್ವಾಮಿ ಜೊತೆ ಮಾತನಾಡಿದ್ದೀನಿ. ನಮ್ಮ ವಿಶ್ ಲಿಸ್ಟನ್ನು ನಾವು ತೆಗೆದುಕೊಂಡು ಹೋಗ್ತೀವಿ. ತೆಗೆದುಕೊಂಡು ಹೋಗಿ ನಾವೆಲ್ಲ ನಮ್ಮ ರಾಜ್ಯಕ್ಕೆ ಇವೆಲ್ಲ ಅನುಕೂಲಗಳಾಗಬೇಕು ಅಂತ ಕೇಳ್ತೇವೆ.
ಸರ್, ಅಧಿವೇಶನದಲ್ಲಿ ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣ ಇದೇ.
ಹಾಂ ಸರ್, ಈಗ ಅನುಕೂಲ ಆಗಿದೆ ಸರ್. ನೀರು ಬಿಡೋ ವಿಚಾರದಲ್ಲಿ 50 ಕೋಟಿ ಬಂದಿದೆ ಸರ್ ಸ್ವಚ್ಛ ಮಾಡೋಕ್ಕೆ. ಮುಳ್ಳು ಕಂಟಿ ಎಲ್ಲ ಬೆಳೆದಿದ್ದಾವೆ.
ನಾನು ಇದನ್ನು ಏನು ಕೆನಾಲ್ಗಳನ್ನ ಸ್ವಚ್ಛಗೊಳಿಸುವಂಥ ಕಾಮಗಾರಿ ಇದೆ, ಅದು ಆಗಬೇಕಾಗಿತ್ತು. ಈಗ ಮಳೆ ಬಂದಿದ್ದರಿಂದ ಅದನ್ನು ಸ್ವಚ್ಛಗೊಳಿಸಲಿಕ್ಕೆ ಎಲ್ಲೆಲ್ಲಿ ಮಾಡಲಿಕ್ಕೆ ಸಾಧ್ಯ ಅದ ಅವತರನ ತೆಗೆದುಕೊಡ್ರಿ ಅಂಥೇಳಿ ನಾನು ಅಧಿಕಾರಿಗಳ ಜೊತೆ ಮತ್ತು ಸಚಿವರಿಗೂ ಕೂಡ ಈ ಮೇಂಟೆನೆನ್ಸ್ ಗ್ರ್ಯಾಂಟನ್ನು ಎಲ್ಲೆಲ್ಲಿ ಬಂದಿದೆ, ಬರೆದಿದ್ದರೆ ಅದನ್ನು ಕೊಡಬೇಕು ಅಂಥೇಳಿ ನಾನು ಕೇಳ್ಕೊತೀನಿ. ಈಗಾಗಲೇ ನಾನು ಹಿಂದೆ MD ಅವ್ರಿಗೆ ಮಾತಾಡಿದೆ. ಈ ಸಲ ಪ್ಲ್ಯಾನ್ ಆಫ್ ಆ್ಯಕ್ಷನಲ್ಲಿ ಎಲ್ಲನೂ ಕೂಡ ಮೇಂಟೆನೆನ್ಸ್ ಇಟ್ಕೋತೀವಿ ಅಂತ ಅವ್ರು ಹೇಳಿದ್ದಾರೆ.
ಈಗ ಕಾಲುವೆಗೆ ನೀರು ಬಿಡುವ ವೇಳೆಯಲ್ಲಿ ಕಾಮಗಾರಿ ಮಾಡಿದರೆ ಅವ್ಯವಹಾರ ಮಾಡ್ತಾರೆ, ಸರಿಯಾಗಿ ಕೆಲಸ ಮಾಡಲ್ಲ.
ಅದೇ ಕಾಮಗಾರಿಗೆ ಅದನ್ನು ಹೇಳ್ತೀನಿ, ಕಾಮಗಾರಿಗೆ ನೀರು ಬಿಡುವ ಟೈಮ್ನಲ್ಲಿ ಅಲ್ಲಿ ಕಾಮಗಾರಿ ಮಾಡಿ ಇವತ್ತು ಇವರು ಏನು ಅವ್ಯವಹಾರ ಮಾಡಲಿಕ್ಕೆ ಅವಕಾಶ ಅದ ಅಂಥದ್ದು ಮಾಡಬೇಡಿ ಅಂತ ಹೇಳ್ತಾರೆ.
ಸರ್, ಈಗ ಡೋಣಿ ನದಿ ಹೂ ತೆಗಿಬೇಕು ಅನ್ನೋ ರೈತರ ಬೇಡಿಕೆ ಸರ್.
ಸರ್.
ಸ್ವತಃ ಅವರು ಜಮೀನಿನ ಹತ್ತಿರ ಇರ್ತಕ್ಕಂಥ ಹೂಳನ್ನ ಹಣ ಸಂಗ್ರಹ ತೆಗಿತಾರೆ.
ನೋಡಿ, ಡೋಣಿ ನದಿದು ನಾವು ಹಿಂದೆ ನೀರಾವರಿ ಸಚಿವನಿದ್ದಾಗ ಫ್ಲಡ್ನಲ್ಲಿ ಕೇಂದ್ರದ ಫ್ಲಡ್ ರಿಲೀಫ್ ಫಂಡ್ನಲ್ಲಿ ಇವತ್ತಿನ ದಿವಸ ಕೇಳಿದ್ದೀವಿ. ಅದು ವ್ಯಾಪ್ಕೋ ಅಂತ ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿ ಕೊಟ್ಟು ನಾವು ಡಿಟೇಲ್ಡಾಗಿ ಅದನ್ನು ಮಾಡಿಸಿದ್ದೀವಿ. ಅಂದರೆ ಹೂಳು ತೆಗೆಯೋದು, ಅಲ್ಲಲ್ಲಿ ಮಧ್ಯ ಸ್ಟ್ರಕ್ಚರ್ಸ್ ಏನು ಬರ್ತವೆ, ಆ ಸ್ಟ್ರಕ್ಚರ್ಸನ್ನ ಕಂಟಿ ಹಾಯ್ದು ಹೋಗುವಂಗೆ ಅದೇನೋ ಯು ವಿ, ನನ್ನ ನೆನಪಿಲ್ಲ ಈಗ, ವಿ ಶೇಪ್ನೋ ಯು ಶೇಪ್ ಏನೋ ಮಾಡ್ತೀವಿ ಅಂತ ಹೇಳಿದರು. ಆಮೇಲೆ ಅಲ್ಲಲ್ಲಿ ಬ್ಲಾಕೇಜಸ್ ಆನ್ ಮಾಡಿಕೊಂಡು ಎಲ್ಲಿ ಅದು ತನ್ನ ಅಲೈನ್ಮೆಂಟ್ ತಪ್ಪಿದೆ ಅಲೈನ್ಮೆಂಟನ್ನು ಕರೆಕ್ಟಾಗಿ ಇದು ಮಾಡಿಕೊಂಡು ಸ್ಮೂತ್ ಫ್ಲೋ ಇದು ಮಾಡಲಿಕ್ಕೆ ಕಂಟಿ ತೆಗಿಯೋಕ್ಕೆ ಬಂಡ್ ಕ್ರಿಯೇಟ್ ಮಾಡಿಕೊಂಡು ಎಲ್ಲ ಇದು ಮಾಡಿಸಿ ಒಂದು ಸೈಂಟಿಫಿಕ್ಕಾಗಿ ಅವ್ರು ಮಾಡಿದರು. ಅದು ಸುಮಾರು 2400 ಕೋಟಿ ರೂಪಾಯಿ ಏನೋ ಆಯ್ತು ಅದು. ಹೀಗಾಗಿ ಭಾಳ ದೊಡ್ಡ ಮೊತ್ತ ಆಯಿತು. ಯಾಕಂದರೆ ನಮ್ಗೆ ಅವಾಗ ಕೋಶಿ ನದಿ ಉದಾಹರಣೆ ಇತ್ತು, ಬಿಹಾರದಲ್ಲಿ ಸಾಕಷ್ಟು ಫ್ಲಡ್ನಲ್ಲಿ ದುಡ್ಡು ಕೊಟ್ಟಿದ್ದರು, ಇದಕ್ಕೂ ಕೊಡ್ತಾರೆ ಅಂತೇಳಿ ನಾವು ಅದು ಮೂವ್ ಮಾಡಿದ್ದೀವಿ. ಈಗ ಅಷ್ಟು ದೊಡ್ಡ ಪ್ರಮಾಣದ ಒಂದು ಪ್ರಪೋಸಲ್ ಬಹುಶಃ ಕ್ಲಿಯರ್ ಆಗೋದು ಕಷ್ಟ. ಅದಕ್ಕೆ ಅದರಲ್ಲಿ ಅತ್ಯಂತ ಮಹತ್ವದ ಏನಿದಾವೆ ಅದನ್ನು ತೆಗೆದುಕೊಂಡು ಇವತ್ತು ದಿವಸ ಕೆಲಸ ಮುಂದುವರಿಬೇಕು. ಭಾಳಷ್ಟು ಜನ ಬರೀ ಹೂಳು ತೆಗೆದ್ರೆ ಆಗ್ತದೆ ಅಂತ ತಿಳ್ಕೊಂಡಿದ್ದಾರೆ. ಅಲ್ಲಲ್ಲಿ ಏನಾಗ್ತದೆ, ಈ ಕಂಟಿ ಹೋಗಿ ಏನೋ ಈ ಬ್ರಿಡ್ಜಸ್ ಇರ್ತಾವಲ್ಲ ಅಲ್ಲಿ ಬ್ಲಾಕ್ ಆಗ್ತವೆ. ಆಮೇಲೆ ಎಷ್ಟೋ ಕಡೆ ಅಲೈನ್ಮೆಂಟು ಇವು ಅದು ಶಾರ್ಪ್ ಬೆಂಡ್ ಇದ್ದಾವೆ, ಅವತ್ತನ್ನು ಸ್ಟ್ರೈಟ್ ಮಾಡ್ಕೋಬೇಕು, ಇವೆಲ್ಲನೂ ಕೂಡ ಇದ್ದಾವೆ. ಅದರಲ್ಲಿ ಹೂಳೆತ್ತೋದು ಒಂದು ಭಾಗ, ಅದ್ರ ಜೊತೆ ಇನ್ನಷ್ಟು ಕೂಡ ಇದ್ದಾವೆ. ಕೆಲವೊಂದು ಹೋಗಿ ಅಲ್ಲೆಲ್ಲ ಕಂಟಿ ಸಿಕ್ಕೊಳ್ಳೋದು ಎಲ್ಲಿ ಅಂದರೆ ಈ ಬ್ರಿಡ್ಜಸ್ ಇರ್ತಾವಲ್ಲ ಅಲ್ಲಿ ಹೋಗಿ ಆ ವೆಂಟ್ನಲ್ಲಿ ಏನು ಓಪನ್ ಇರ್ತದಲ್ಲ ಬ್ರಿಡ್ಜ್ ಕೆಳಗಡೆ ಇದು ಹಾಕಬೇಕು, ಅಲ್ಲಿ ಹೋಗಿ ಸಿಕ್ಕೋತವೆ, ಇಂಥವೆಲ್ಲ ಇದ್ದಾವೆ. ಹಾಗಾಗಿ ಒಂದು ಇನ್ನೊಂದು ಪ್ರಸ್ತಾವನೆ ಮಾಡಿಸಿ ಸ್ವಲ್ಪ ಅದನ್ನು 300-400 ಕೋಟಿಯೋ 500 ಕೋಟಿಗೆ ಸೀಮಿತವಾಗಿರುವಂಥದ್ದು ಅದರಲ್ಲಿ ಆಯ್ದ ಭಾಗಗಳನ್ನ ಆಯ್ಕೆ ಮಾಡಿ ಮಾಡಲಿಕ್ಕೆ ಒಂದು ಪ್ರಪೋಸಲ್ ಮೂವ್ ಮಾಡಲಿಕ್ಕೆ ಕೇಳ್ಕೊತೇನೆ. ಮತ್ತು ಅದನ್ನು NREG ಜೊತೆ ಯಾವ ರೀತಿ ನಾವು ಅದನ್ನು ಅದನ್ನು ಹೊಂದಾಣಿಕೆ ಮಾಡ್ಕೋಬೇಕು ಅದನ್ನು ಕೂಡ ಚರ್ಚೆ ಮಾಡ್ತೀವಿ. ರೈತರ ಕಾಂಟ್ರಿಬ್ಯೂಷನ್ ಏನು ಮಾಡಿದ್ರು ಅದನ್ನು ಕೂಡ ಹಾಕ್ಕೊಡೋಂಥದ್ದು ಮಾಡ್ತೀವಿ ಅಂತ ಹೇಳಿದಾಯ್ತು. ಓಕೆ, ಮತ್ತೆ
Sir budget
ಕೆಲವೊಬ್ರು ಏನಂತಾರೆ ಸರ್, ಕಾಲುವೆ ಸ್ವಚ್ಛ ಮಾಡಿ ನೀರು ಬಿಡಂತ ಒಬ್ರು ಅಂತಾರೆ ಸರ್ ಕೆನಾಲಿಂದ.
ಟೇಬಲ್
ಕೆಲವೊಬ್ರು ಇಲ್ಲ, ನಮ್ಗೆ ಬೆಳೆ ಒಣಗಿಸ್ಕೊಂಡು ನೀರು ಕೊಡಂತ ಒಬ್ರು ಅಂತಾರೆ. ಈಗ ಗುತ್ತಿಗೆದಾರರನ್ನ ಏನಿದೆ ಸರ್ ನೀರಾವರಿ ಅಲ್ಲಿ.
ಸರ್.